ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಹುಬ್ಬಳ್ಳಿ ಟು ತಿರುಪತಿ ಟ್ರೈನಲ್ಲಿದ್ದೀವಿ. ಇದು ಎಂಟು ಗಂಟೆಗೆ ಸ್ಟಾರ್ಟ್ ಆಯಿತು ಟ್ರೈನು. ಬೆಳಗ್ಗೆ ಬೆಳಿಗ್ಗೆನೇ ಹೋಗಿ ಮುಟ್ಟೋದು. ಒಂದು ಹತ್ತುವರೆ ಆಗಲಿ ಅಂತ ಕೂತ್ಕೊಂಡಿದ್ದೀವಿ. ಮಲ್ಕೊಬಿಟ್ರೆ ಒಳ್ಳೆ ನಿದ್ದೆ ಮಾಡಿ ಎದ್ದು ಹೋಗ್ಬೋದು. ಹೊರಗಡೆ ಎಲ್ಲ ನೋಡ್ತಾ ಇದ್ದೀವಿ ನೋಡಿ. ಮಲಗಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಟ್ರೈನಲ್ಲಿ ಹೋಗೋದು ಒಂದು ರೀತಿ ತುಂಬ ಖುಷಿನೇ ಆಗುತ್ತೆ. ಹಾಗೆ ಬೆಳಗ್ಗಿನ ಜಾವ ಬೆಳಗ್ಗೆ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಹೋಗಲಿಕ್ಕೆ, ಅಂದರೆ ಕೆಳಗಿಳಿದು ಹೋಗಲಿಕ್ಕೆ. ಬೆಳಿಗ್ಗೆ ಅಂದರೆ ಎಂಟೂವರೆಗೆ ಸ್ಟಾಪ್ ಆಗುತ್ತೆ. ನಾವು ಏನು ಮಾಡಿದ್ವಿ, ಏಳು ಗಂಟೆಗೆ ಎದ್ದು ಕೂತ್ಕೊಂಡು ಇಲ್ಲೆಲ್ಲ ನೋಡ್ತಾ ಇದ್ದೀವಿ. ಎಷ್ಟು ಚೆಂದ ಕಾಣುತ್ತೆ ನೋಡಿ ಹೊರಗಡೆ. ಅಲ್ಲೇ ನಮ್ಮ ಪಕ್ಕದಲ್ಲೇ ಒಂದು ಹುಡುಗ ಕೂತ್ ಬಂದು ಕೂತ್ಕೊಂಡಿದ್ದ. ಅವನು ಮಾತಾಡ್ತಾ ಇದ್ದ, ಏನೇನೋ ಮಾತಾಡ್ತಾ ಇದ್ದ. ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಕುಂತ್ವಿ. ಹೊರಗಡೆ ಎಲ್ಲ ನೋಡ್ತಾ ಹೋದರು. ಹಾಗೆ ಅಲ್ಲೇ ಸ್ವಲ್ಪ ದೂರದಲ್ಲೆಲ್ಲ ಬೆಟ್ಟ ಗುಡ್ಡ ಎಲ್ಲ ನಾವು ಟ್ರೈನಲ್ಲಿ ಕೂತ್ಕೊಂಡು ಇದ್ದಾಗ ಅವೆಲ್ಲ ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ. ಅವೆಲ್ಲ ಓಡ್ತಾ ಹೋಗುತ್ತೆ ಅನಿಸುತ್ತೆ, ಆ ಥರ ಆಗತ್ತೆ, ಅಷ್ಟು ಖುಷಿ ಇರುತ್ತೆ ನೋಡಿ. ಇಲ್ಲೇ ಇದ್ದಾನೆ ಹುಡುಗ, ಮುಖ ಕಾಣಿಸ್ತಾ ಇಲ್ಲ ಅವನು, ಮಾತಾಡ್ತಾ ಇದ್ದಾನೆ, ಜೊತೆಲೇ ಇದ್ದಾನೆ ನಮ್ಮ ಜೊತೆಲೇ. ಹಾಗೆ ನಾವು ಹೋಗಿ ಅಲ್ಲೇ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಒಂದು ರೂಮನ್ನು ಮಾಡಿಕೊಂಡ್ವಿ. ನಂತರ ರೆಡಿಯಾಗಿ ಒಂದು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಮೇಲೆ ಹೋಗಿ ಬರೋಣ, ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬರೋಣ ಅಂತ ಮೇಲ್ಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಮೇಲ್ಗಡೆ ಹೋಗುವಾಗ ಇದೆಲ್ಲ ಫುಲ್ ಸಿಟಿ ಅಲ್ವಾ, ತುಂಬ ಚೆಂದ ಕಾಣುತ್ತೆ ನೋಡುವಾಗ. ಅದರಲ್ಲೂ ಮೇಲ್ಗಡೆ ಹೋಗೋ ಟೈಮಲ್ಲಿ ಅಲ್ಲಲ್ಲಿ ನಾವು ದೇವಸ್ಥಾನವನ್ನು ನೋಡ್ತಾ ಹೋಗ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಏಳು ಬೆಟ್ಟ ಹತ್ತಿ ಹೋಗೋದು ಅಂದರೆ ಸಾಮಾನ್ಯನಾ? ಅದು ಒಂದು ರೀತಿ ಖುಷಿ, ಏಳು ಬೆಟ್ಟ ಹತ್ತಿ ಹೋಗೋದು. ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋದರೆ ಒಂದೆರಡು ದಿನ ಟೈಮ್ ಬೇಕಾಗತ್ತೆ ಅಲ್ವಾ. ಬಸ್ಸಲ್ಲೇ ಹೋಗ್ತಾನೇ ಇದ್ದೀವಿ. ನಾವು ಪ್ರತಿ ವರ್ಷವೂ ಹೋಗ್ತಾನೇ ಇದ್ದೀವಿ. ಹೋದ ವರ್ಷವೂ ಹೋಗಿದ್ವಿ, ಅದಕ್ಕೂ ಹಿಂದಿನ ವರ್ಷವೂ ಹೋಗಿದ್ವಿ, ಹೋಗ್ತಾ ಇದ್ದೀವಿ. ಚೆನ್ನಾಗಿರತ್ತೆ ಹೋಗೋದು ಬರೋದು, ತುಂಬ ಖುಷಿಯಾಗತ್ತೆ. ಆ ದೇವ್ರದ್ದು ದರ್ಶನ ಅಂತೂ ನೋಡೋಕ್ಕೆ ಒಂದು ಭಾಗ್ಯ ಅಂತ ಹೇಳ್ಬೋದು. ಮತ್ತೊಮ್ಮೆ ಮತ್ತೊಮ್ಮೆ ನೋಡಬೇಕನ್ಸುತ್ತೆ, ಆ ರೀತಿ ಇರುತ್ತೆ. ಇಲ್ಲೆಲ್ಲ ಈಗ ನಾವು ಬರೋ ಟೈಮು ದಸರಾ ಟೈಮು. ನಾವು ಸೋಮವಾರ ಹೊರಟಿದ್ದೀವಿ ಅಲ್ವಾ, ಸೋಮವಾರ ಟ್ರೈನಲ್ಲಿದ್ವಿ, ಮಂಗಳವಾರ ಇಲ್ಲಿದ್ವಿ. ಮಂಗಳವಾರದಿಂದನೇ ಸ್ಟಾರ್ಟ್ ಅಲ್ಲ, ಸೋಮವಾರದಿಂದನೇ ಸ್ಟಾರ್ಟು ದಸರಾ. ಹಾಗೆ ಬಸ್ಸಿಂದ ನಮ್ಮನ್ನು ಅಲ್ಲಿ ಮಧ್ಯ ಒಂದು ಒಂದು ಎರಡು ಒಂದೂವರೆ ಎರಡು ಕಿಲೋಮೀಟ್ರ್ ದೂರದಲ್ಲಿ ಇಳಿಸ್ಬಿಟ್ರು. ಯಾಕೆ ಅಂದರೆ ಎಲ್ರಿಗೂ ಚೆಕ್ ಮಾಡಿ ಮತ್ತೆ ಬಸ್ಸಲ್ಲಿ ಹತ್ಸ್ಕೊಂಡು ಹೋಗ್ತಾರೆ. ಅಲ್ಲಲ್ಲಿ ಎಲ್ಲಿ ನಾವು ದರ್ಶನ ಮುಗಿಸಿ ಬರೋ ತನಕನೂ ಚೆಕ್ ಮಾಡ್ತಾನೆ ಇರ್ತಾರೆ. ಬ್ಯಾಗ್ ಚೆಕ್ ಮಾಡೋದು, ನಮ್ಮನ್ನು ಚೆಕ್ ಮಾಡೋದು ಈ ರೀತಿ. ಹಾಗೆ ಅಲ್ಲಿಂದ ಅಲ್ಲೇ ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ಮೇಲ್ಗಡೆ ಹೋಗ್ತಾಯಿದ್ದೀವಿ ನೋಡಿ, ಎಷ್ಟು ನಾವು ಮೇಲೆ ಹೋಗ್ತೀವಿ, ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ಗುಡ್ಡ ಬೆಟ್ಟ ಎಲ್ಲ ನೋಡ್ಬೋದು. ಎಷ್ಟು ಖುಷಿ ಅಂದರೆ ತುಂಬಾ ಖುಷಿಯಾಗತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ನಾವು ಅದೇ ಹೇಳಿದ್ನಲ್ವ, ನಾವು ಕೆಳಗಡೆನೇ ರೂಮ್ ಮಾಡೋದು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅಲ್ಲೇ ನಾವು ರೆಡಿಯಾಗಿ ಬಂದುಬಿಟ್ರೆ ಮತ್ತು ಕೆಳಗಡೆ ಹೋಗಿ ಮತ್ತು ಕೆಳಗಡೆ ಹೋಗೋದು ಇರುತ್ತೆ ಅಲ್ವಾ, ಮೇಲ್ಗಡೆ ಬಂದು ರೂಮ್ ಮಾಡ್ಬೋದು. ನಾವು ಮೇಲ್ಗಡೆ ಜಾಸ್ತಿ ಹೊತ್ತು ಇರಲ್ಲ, ಕೆಳಗಡೆ ಮತ್ತೆ ಅಲ್ಲಿ ಓಡಾಡಬೇಕು. ಹಾಗಾಗಿ ಅಲ್ಲೇ ಒಂದು ರೂಮನ್ನು ಹಿಡ್ಕೋತೀವಿ. ಹಾಗೆ ಬಸ್ ಬಂದು ಇಲ್ಲಿ ನಿಂತಲ್ವ, ಇಲ್ಲಿಂದ ಸ್ವಲ್ಪ ವಾಕ್ ಮಾಡ್ತಾ ಹೋದರೆ ಆಯಿತು, ದೇವಸ್ಥಾನದ ಎದುರುಗಡೆ ಅಥವಾ ಅಕ್ಕಪಕ್ಕ ಹೋಗಿ ಮುಟ್ತೀವಿ. ಹೋಗ್ತಾನೇ ಇದ್ದೀವಿ. ಈಗ ಮೊದಲು ದೇವ್ರದ್ದು ದರ್ಶನ ಮಾಡ್ಕೋಬೇಕು. ಯಾಕೆ ಅಂದರೆ ಇಲ್ಲಿ ಎಷ್ಟು ಗೊತ್ತಾ, ಹನ್ನೊಂದು ಗಂಟೆ ಆಗಿದೆ ಅಷ್ಟೇ. ಹನ್ನೊಂದು ಗಂಟೆಗೆ ಮುಟ್ಟಿದ್ದೀವಿ. ದರ್ಶನ ಮುಗಿಸ್ಕೊಂಡು ಆಮೇಲೆ ನಾವು ಆ ಕಡೆ ಈ ಕಡೆ ಓಡಾಡ್ಬೋದಲ್ವ. ಹಾಗೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಂತರ ಇಲ್ಲಿ ರಾತ್ರಿ ಎಷ್ಟು ಗಂಟೆ ಗೊತ್ತಾ, ರಾತ್ರಿ ಏಳು ಗಂಟೆ ಸುಮಾರಿಗೆ ಆಯಿತು. ಹಾಗೆ ಊಟಕ್ಕೆ ಬಂದ್ವಿ. ಇಲ್ಲಿ ಇಪ್ಪತ್ನಾಲ್ಕು ಅವರು ಊಟ ತಿಂಡಿ ಏನೋ ಒಂದು ಇರುತ್ತೆ. ಊಟ ಮಾಡಿಕೊಂಡ್ವಿ. ನಾವು ಹೋಗುವಾಗ ಮಾಡೇ ಇರಲಿಲ್ಲ ಅಲ್ವಾ, ಅದಕ್ಕೆ ನಾವು ಬರುವಾಗ ಮಾಡಿಕೊಂಡ್ವಿ. ಬರುವಾಗಲೇ ಮಾಡಿಕೊಂಡ್ವಿ. ಹೋಗುವಾಗ ನಾವು ಅಲ್ಲೇ ಎದುರುಗಡೆ ಹೋಟೆಲಲ್ಲಿ ಊಟ ಮಾಡಿ ಹೋದ್ವಿ. ಇಲ್ಲಿ ಬಂದರೆ ಫುಲ್ ರಶ್ ಇರುತ್ತೆ ಅಲ್ವ, ಅದಕ್ಕೆ ಟೈಮ್ ಆಗುತ್ತೆ ಅಂತ ನಾವು ದರ್ಶನಕ್ಕೆ ಹನ್ನೆರಡೂವರೆ ಒಂದು ಗಂಟೆಗೆ ದರ್ಶನಕ್ಕೆ ನಿಂತಿದ್ವಿ. ಹಾಗೆ ಆರು ಗಂಟೆ ಆರೂವರೆ ಏಳು ಗಂಟೆ ಅನ್ನೋ ತನಕ ಮುಗಿದು ಮುಗಿದು ಬಿಟ್ಟಿದೆ ನಮ್ಮದು. ಮುಗಿದು ಹೊರಗಡೆ ಊಟಕ್ಕೆ ಬಂದಿರೋದು. ಊಟಕ್ಕೆ ನೋಡಿ ಎಷ್ಟು ದೊಡ್ಡ ಬಾಳೆ ಕೊಟ್ಟಿದ್ದಾರೆ ಅಂತ. ಹಾಗೆ ರೈಸು ಪಲ್ಯ ಪಾಯಸ ಎಲ್ಲ ಇತ್ತು. ಹಾಗೆ ದರ್ಶನ ಮುಗಿಸ್ಕೊಂಡು ಊಟ ಮಾಡಿ ಈ ಕಡೆ ಎಲ್ಲ ಓಡಾಡ್ತಾ ಇದ್ವಿ. ನಾವು ದರ್ಶನ ಮುಗಿದು ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಓಡಾಡಿದ್ವಿ. ಆದರೆ ಅಲ್ಲಿ ನಾನು ವಿಡಿಯೋ ಮಾಡೇ ಇರಲಿಲ್ಲ. ಆರೂವರೆಗೆ ಸುಮಾರಿಗೆ ಮುಗಿದು ಬಿಟ್ಟಿತ್ತು ನಮ್ಮದು. ಒಂದು ಆರು ಅವರ್ ಒಂದು ಗಂಟೆಗೆ ಕೂತಿದ್ದೀವಿ ಅಂದರೆ ಐದು ಅವರಲ್ಲಿ ಮುಗಿದೋಗಿದೆ ದರ್ಶನ, ಮುಗಿದು ಬಿಟ್ಟಿದೆ ನಮ್ಮದು. ಹಾಗೆ ನಂತರ ಅಲ್ಲೆಲ್ಲ ತೆ ಓಡಾಡಿಕೊಂಡು ಊಟಕ್ಕೆ ಬಂದಿರೋದು. ಅವಾಗ ನಮ್ಮ ಕೈಯಲ್ಲಿ ಮೊಬೈಲ್ ಇರಲಿಲ್ಲ ಅಲ್ವಾ ವಿಡಿಯೋ ಮಾಡಲಿಕ್ಕೆ. ದರ್ಶನ ಮುಗಿಸ್ಕೊಂಡು ಪಟ್ನೆ ಮಾಡೋಣ ಅಂದರೆ ಮೊಬೈಲ್ ಇರಲಿಲ್ಲ. ನಂತರ ಒನ್ ಅವರ್ ಬಿಟ್ಟು ಮೊಬೈಲ್ ತಗೊಂಡು ಇಲ್ಲೆಲ್ಲ ವಿಡಿಯೋ ಎಲ್ಲ ಮಾಡಿಕೊಂಡೆ ನೋಡಿ. ಇಲ್ಲೆಲ್ಲ ಸುತ್ತಮುತ್ತಲು ಎಲ್ಲ ಕಡೆ ಲೈಟು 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 ಎಷ್ಟು ಚೆನ್ನಾಗಿದೆ ಅಂದರೆ ಮನೆಗೆ ಬರೋ ಮನಸ್ಸೇ ಆಗಲ್ಲ. ನಾವೆಲ್ಲ ಊಟ ಮಾಡ್ಕೊಂಡು ಈ ಕಡೆ ಬಂದ್ವಿ, ಮೊಬೈಲೆಲ್ಲ ತಗೊಂಡು ಬಂದ್ವಿ.
ಮೊಬೈಲ್ ಒಂದು ಕಡೆ, ಚಪ್ಪಲಿ ಒಂದು ಕಡೆ, ಅದೆಲ್ಲ ತಕ್ಕೊಂಡು ಬರೋದೇ ಅರ್ಧ ಗಂಟೆ ಆಗಿಬಿಡತ್ತೆ. ಚಪ್ಪಲಿ ಇಟ್ಟಿರಬೇಕು, ಮೊಬೈಲ್ ಇಟ್ಟಿರಬೇಕು, ಲಗೇಜ್ ಅಂತೂ ಇಲ್ಲ ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಖುಷಿಯಾಗತ್ತೆ. ಈಗ ಜನ ಸ್ವಲ್ಪ ಕಡಿಮೆ, ನಾವು ಹೋಗಿರೋ ದಿನದಲ್ಲಿ ತುಂಬಾ ಕಡಿಮೆ. ಆದರೆ ಏನಾಯಿತು ಅಲ್ಲಿ ಇವತ್ತೆಲ್ಲ ಜಾಸ್ತಿ ಇರ್ಬೋದು. ದಸರಾ ಸ್ಟಾರ್ಟ್ ಆಗೋದು ಮೂರು ನಾಲ್ಕನೇ ದಿನ ಎಲ್ಲ ಜಾಸ್ತಿ ಇರುತ್ತೆ. ಅಂದರೆ ಹೊರಗಡೆ ಪ್ರೋಗ್ರಾಮ್ ನಡೆಯುತ್ತೆ ಅಲ್ವಾ, ಉತ್ಸವ ನಡೆಯುತ್ತೆ ಅಲ್ವಾ, ಅಲ್ಲಿ ಫುಲ್ಲು ಜನ ಇರ್ತಾರೆ. ದರ್ಶನಕ್ಕೆ ನಾವು ಹೋಗುವಾಗ ಅಷ್ಟೇನು ರಶ್ ಇರಲಿಲ್ಲ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ನೋಡಿ ಒಂದು ಸಲ ಎಲ್ಲ ಲೈಟಿನ ಅಲಂಕಾರ ಮಾಡಿದ್ದಾರೆ. ಸುತ್ತಮುತ್ತಲು ಫುಲ್ ಸಿಟಿ ಎಲ್ಲ ಲೈಟೇ ಲೈಟು, ಲೈಟಿನ ಅಲಂಕಾರದಲ್ಲಿ ನಾವು ತಿರುಪತಿ ತಿರುಮಲವನ್ನು ನೋಡ್ಬೋದು. ಕೆಳಗೆ ಬರಲಿಕ್ಕೆ ನಮಗೂ ಬೋ ಬೇಜಾರು ಅನ್ನಿಸ್ತು ಗೊತ್ತಾ, ಬರೋ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು ನಮಗಂತೂ. ನಾವು ದಸರಾ ಟೈಮಲ್ಲಿ ಬಂದಿರೋದಿಲ್ಲ, ಅದರ ನಂತರ ಬಂದಿದ್ದೀವಿ ಹೋದ ವರ್ಷ, ಅದಕ್ಕೂ ಮೊದಲೇ ಬಂದಿದ್ದೀವಿ. ಈಗ ನಾವೆಲ್ಲ ಓಡಾಡಿಕೊಂಡು ಅಲ್ಲೆಲ್ಲ ಓಡಾಡಿದ್ವಿ, ಸೊ ಸ್ವಲ್ಪ ವಸ್ತು ಖರೀದಿ ಮಾಡಿದ್ವಿ. ಹಾಗೆ ಹತ್ತು ಹತ್ತುವರೆಗೆ ನಾವು ಅಲ್ಲಿಂದ ಕೆಳಗಡೆ ಬರ್ತಾ ಇದ್ದೀವಿ. ನೋಡಿ ಇಲ್ಲೆಲ್ಲ ರೋಡಲ್ಲೆಲ್ಲ ಅಷ್ಟು ಎಲ್ಲ ಕಡೆ ಲೈಟು ಲೈಟು ಲೈಟು, ಅಷ್ಟು ಲೈಟ್ ಇದೆ. ಸುತ್ತಮುತ್ತಲು ಎಲ್ಲ ಲೈಟ್ ಇದೆ, ಅಷ್ಟು ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಹಾಗೆ ನಾವು ಕೆಳಗಡೆ ಬಂದು ಬರ್ತಾಯಿದ್ದೀವಿ ಈಗ. ಮತ್ತು ಬೆಳಿಗ್ಗೆ ಮಾರನೇ ದಿನ ಅಂದರೆ ಬುಧವಾರ ದಿನ ಮತ್ತು ಕೆಳಗಡೆ ಎಲ್ಲ ಹೋಗಬೇಕು. ಅಲ್ಲಿ ವಿಡಿಯೋ ಹಾಕ್ತೀನಿ ಎಲ್ಲೆಲ್ಲಿ ಹೋಗಿದ್ದೀವಿ ಅಂತ, ಓಕೆನಾ. ಇದು ಇಲ್ಲಿದೆ ಬಸ್ಸಿಗೆ ಬಂದ್ವಿ ನಾವು. ಇಲ್ಲಿ ಬಸ್ಸು ಹನ್ನೆರಡು ಗಂಟೆ ಒಳಗಡೆ ಕೆಳಗಡೆ ಬಿಡ್ತಾರೆ, ಹನ್ನೆರಡರಿಂದ ಮೂರು ಗಂಟೆ ತನಕ ಬಿಡಲ್ಲ ಬಸ್ಸು. ಮೂರು ಗಂಟೆ ನಂತರನೇ ಬಿಡೋದು ಮತ್ತೆ ಕೆಳಗಡೆ ಹೋಗಲಿಕ್ಕೆ, ಮೂರು ಅವರ್ ಬಿಡಲ್ಲ. ಹೀಗೆಲ್ಲ ಇದೆ, ಕೆಲವೊಂದು ರೂಲ್ಸ್ ಇದೆ ಮೇಲೆ ಹೋಗುವಾಗ ಬರುವಾಗೆಲ್ಲ. ತುಂಬಾ ಖುಷಿ ಆಯಿತು. ನಾವು ದೇವ್ರದ್ದು ದರ್ಶನ ಮಾಡಿದ್ವಿ. ತುಂಬ ಅಂದರೆ ತುಂಬ ದೇವರನ್ನು ಇನ್ನೂ ಇನ್ನೂ ನೋಡಬೇಕು ನೋಡಬೇಕು ಅನಿಸುತ್ತೆ, ಅಷ್ಟು ಖುಷಿ ಆಯಿತು. ಅದು ನೋಡುವುದೇ ಒಂದು ಪುಣ್ಯ ಅಂತ ಹೇಳ್ಬೋದು ನಮಗಂತೂ. ನಾನಂತೂ ಸುಮಾರು ಸಾಂಗನ್ನು ಹಾಡಿದ್ದೀನಿ ಇಲ್ಲಿ ದೇವ್ರದ್ದು ಎದುರುಗಡೆ ದರ್ಶನ ಮುಗಿಸಿ ಬಂದ ನಂತರ. ಮತ್ತು ದರ್ಶನಕ್ಕೆ ಹೋಗುವಾಗಲೂ ತಿರು ದೇವ್ರದ್ದು ಸಾಂಗು ಸುಮಾರು ಸಾಂಗನ್ನು ಹಾಡ್ತಾನೆ ಹೋಗಿರೋದು. ತುಂಬ ಖುಷಿಯಾಯಿತು. ಹಾಗೆ ಕತ್ತಲೆ ಆಯಿತು ನೋಡಿ. ಈಗ ನಾವು ಡೌನ್ ಇಲ್ಲಿ ಇಳಿತಾ ಇದ್ದೀವಿ, ಏನೂ ಕಾಣಲ್ಲ ನೋಡಿ, ಲೈಟ್ ಅಷ್ಟೇ ಕಾಣುತ್ತೆ ಕೆಳಗಡೆದು. ನೋಡಿದ್ರಲ್ವಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು.